ಸ್ನೇಹಿತರೆ, ಆಗಲೇ ಸರ್ದೊಂದು ತೋಟ ನೋಡಿದ್ವಲ್ಲ ಸರ್ದು, ಈಗ ಪರ್ವ ಸಣ್ಣ ಸಸಿ ಹಾಕಿದ್ದಾರೆ, ಅದಕ್ಕಾಗಿ ತೋರ್ಸೋಣ ಅಂತ ಕರ್ಕೊಂಬಂದ. ಬನ್ನಿ ಹಂಗೆ ನೋಡೋಮಂತ. ಸರ್, ಇದು ಕೂಡ ನಿಮ್ಮ ತೋಟ ಸರ್?
ಹ್ಞೂ ಅಲ್ಲಿ ಏನು ಮಾಡೀವಿ, ಪೋಲಿಗೆ ಒಂದು
ಹ್ಞೂ, ಅಲ್ಲಿ ಸರ್.
ಅಲ್ಲಿ ಆ ತೋಟದಾಗ ರೀ ಮೇಲೆ ಇದನ್ನು ರಿಂಗ್ ಮಾಡಿದ್ವಿ, ಟೈರ್ ಮಾಡಿದ್ವಲ್ಲ, ಇದು ಟೆಲಿ ಸಿಸ್ಟಮ್ ಅಂತ.
ಹಾಂ ಹ್ಞೂ, ಹೌದೌದು ಸರ್. ಇಲ್ಲಿ ಡಿಫ್ರೆಂಟ್ ಇದೆ ಸರ್, Stylish system. ಹ್ಞೂ,
ಹಾಂ, ಟೆಲಿ ಸಿಸ್ಟಮ್ ಅಂತೇಳಿ ಕಬ್ಬು ಥರ.
ಕಬ್ಬು ಕಬ್ಬು ಹಚ್ತಾರೆ ಸರ್, ಆ ಟೈಪ್.
ಹ್ಞೂ ಹಾಂ, ಈಗ ಕಂಬಲಿಂದ ಕಂಬಕ್ಕೆ ಹತ್ತು ಫೀಟ್ ಐತದ.
ಹತ್ತು ಫೀಟ್ ಇದೆ ಸರ್.
ಹಾಂ, ಹತ್ತು ಫೀಟ್ ಐತಲ್ಲ ರೀ. ಹತ್ತು ಫೀಟ್ ನಡ್ಬರ್ಕ ಎಷ್ಟು ಅದಾವೆ ರೀ ಸಸಿ? ಒಂದು ಹದಿನೆಂಟು ಸಸಿ ಕುಂತಾವೆ ರೀ.
ಹದಿನೆಂಟು ಸಿ ಸಿ
ಹಾಂ, ಇದಕ್ಕೆ ಮೇ ಇದಕ್ಕೆ ಮ್ಯಾಲೆ ಏನು ಮಾಡ್ತೀವಿ, ರಾಡ್. ಈ ರಾಡ್ ಎಲ್ಲೈತಿ?
ರಾಡು.
ಈ ಹೋಲ್ ಐತಲ್ಲ ರೀ, ಈ ಹೋಲಿಗೆ ಈ ಥರ ರಾಡ್ ಇಡ್ತೀವಿ.
ಹ್ಞೂ ಸರ್, ಈ ಥರ ರಾಡ್ ಇಡ್ತೀವಿ ಸರ್.
ಹಿಂಗೆ ರಾಡ್ ಇಟ್ಬಿಡೋದು ರೀ.
ಹ್ಞೂ ಸರ್.
ಅಷ್ಟಕ್ಕೆ ಪೋಲ್ ಅಷ್ಟಿಗೆ ರೀ ಇಟ್ಟು ಇದು ನಮ್ಮ ಜೇ ವೈರ್ ರೀ, ಆ ತಂತಿ ರೀ.
ಹಾಂ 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 ಹ್ಞೂ ಸರ್.
ಹಾಂ, ಈ ಕಡೆ ಎರಡು, ಈ ಕಡೆ ಎರಡು ಲೆಂತ್ ಕಟ್ಟೋದು ರೀ.
ಹಾಂ ಹಾಂ,
ಕರೆಂಟ್ ವೈರ್ ಹೆಂಗೆ ಹಿಡಿತೀವಿ ಆ ಥರ.
ಲೆಂತ್ ಉದ್ದಕ್ಕೆ ಸರ್.
ಹಾಂ, ಉದ್ದಕ್ಕೆ ರೀ.
ಹಾಂ ಹಾಂ, ಸಪೋರ್ಟ್ ಸಪೋರ್ಟ್ ಅಲ್ಲಿ ಏನು ಸರ್ ಸಪೋರ್ಟಿಗೆ ಇದು ಇಟ್ಟಿದ್ದೀರಾ ಸರ್?
ಇದು ಸಪೋರ್ಟ್ ರೀ ಅದಕ್ಕೆ. ಅದಕ್ಕೆ ಒಂದೇ ಕಂಬಕ್ಕೆ ಸಪೋರ್ಟ್ಗೆ ಟೈರು ರಾಡ್ ಇಟ್ಟಿದ್ದೀವಿ ರೀ.
ಹಾಂ ಹಾಂ, ಅಷ್ಟು ಕಮ್ಮಕ್ಕೆ ಸರ್.
ಇದಕ್ಕೆ ಅಷ್ಟು ಕಂಬಕ್ಕೆ ಬರ್ತೀರಿ ಇದು. ಅಷ್ಟು ಕಂಬಕ್ಕೆ ರಾಡು ತಂತಿ ರೀ.
ಹ್ಞೂ ಹ್ಞೂ,
ಈ ಸಿಸ್ಟಮ್ದಾಗ ಏನಾಯ್ತು ರೀ, ಅದು ಎಕ್ರಿಗೆ ಎರಡು ಸಾವಿರ ಕುಂದಿರ್ತಾವೆ ಸಸಿ.
ಸಸಿ ಸರ್
ಹ್ಞೂ, ಈ ಸಿಸ್ಟಮ್ ಆದ್ರೆ ಎಕ್ರಿಗೆ ನಾಲ್ಕು ಸಾವಿರಲಿಂದ ಆರು ಸಾವಿರ ಕುಂದಿರ್ತಾವೆ ಒಂದು ಎಕರೆಗೆ ಅಗಿಗಳು.
ಒಂದು ಎಕರೆಗೆ ಸರ್. ಹಾಂ ಹಾಂ, ಅಗಿಗಳು ಅಲ್ಲಿ ಒಂದು ಎಕರೆಗೆ ಎಷ್ಟು ಕುಂತಿದೆ ಸರ್?
ಎರಡು ಸಾವಿರ ಕುಂದಿರ್ತಾವೆ.
ಎರಡು ಸಾವಿರ ಕುಂತಿದೆ.
ಐದುನೂರು ಪೋಲು, ಪೋಲಿಗೆ ಎರಡು ಕಮ್ ಎರಡು ಸಸಿ ರೀ, ಎರಡು ಸಾವಿರ ಸಸಿ ಆತಾವು.
ಹಾಂ, ಸಸಿ ಕುಂತು. ಹ್ಞೂ ಹ್ಞೂ,
ಇವು ನಾಲ್ಕರಲ್ಲಿದ್ದ ಆರು ಸಾವಿರ ತನಕ ಹಚ್ತಾರೆ ರೀ. ಒಬ್ಬೊಬ್ಬರು ಒಂದೊಂದು ಥರ. ನಾಲ್ಕು ಸಾವಿರ ಹಚ್ತಾರೆ, ಒಬ್ರು ಐದು ಸಾವಿರ ಹಚ್ತಾರೆ, ಆರು ಸಾವಿರ ಹಚ್ತಾರೆ.
ಹೌದೌದು ಸರ್. ಹ್ಞೂ,
ನಾವು ಈಗ ಇದಿಷ್ಟಕ್ಕೆ ಈಗ ನೂರೈವತ್ತು ಕಂಬ ಹಾಕೀವಿ ರೀ.
ನೂರೈವತ್ತು ಕಂಬ ಸರ್.
ನೂರೈವತ್ತು ಕಂಬ ಹಾಕಿ ಎರಡು ಸಾವಿರ ಸಸಿ ನೆಟ್ಟಿವಿ.
ಎರಡು ಸಾವಿರ ಸಸಿ ಅಂದರೆ ಇವನ್ನೆಲ್ಲಿ ಸಸಿ ಎಲ್ಲಿ ತಂದ ಸರ್?
ಎರಡು ಸಾವಿರ ಸಸಿದು ವಿಜಯಪುರಲಿದ್ದ ತಂದೀವಿ ರೀ.
ಬಿಜಾಪುರ.
ಹಾಂ, ವಿಜಯಪುರ ಅಲ್ಲಿದ್ದ ತಂದೀವಿ.
ಹ್ಞೂ ಹ್ಞೂ,
ಸೇ ಈಗ ಸಸಿ ರೇಟ್ ಬಂದು ಈಗ ಮೂವತ್ತು ಮೂವತ್ತೈದು ರೂಪಾಯಿ ರೀ ಒಂದು ಸಸಿ ರೀ, ಅಷ್ಟೇ ರೀ.
ಒಂದು ಸಸಿ ಸರ್. ಹಾಂ ಹಾಂ,
ಈ ಇದು ಆ ಸಿಸ್ಟಮ್ ಬೇರೆ, ಈ ಸಿಸ್ಟಮ್ ಬೇರೆ. ಇದ್ರಾಗ ಈಲ್ಡಿಂಗ್ ಜಾಸ್ತಿ ಬರ್ತಂತ ಸಸಿಗಳು ಭಾಳ ಕುಂದಿರ್ತಾವಲ್ಲ ರೀ, ಇಳುವರಿ ಜಾಸ್ತಿ ಬರ್ತವೆ, ಜಾಸ್ತಿ ಬರ್ತದೆ.
ಅಂದರೆ ಹ್ಞೂ ಹ್ಞೂ, ಇಳುವರಿ ಜಾಸ್ತಿ ಇದೆ ಅಂದರೆ ಸರ್. ಆ ಕಡೆ ಆ ಆ ತೋಟದಲ್ಲಿ ನೋಡಿದ್ರೆ ಆ ಕಡೆ ಈ ಕಡೆ ದಾಟೋಕ್ಕಾಗಲ್ಲ ಸರ್.
ಹಾಂ, ಇಲ್ಲ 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 ಇದೆಲ್ಲ ನೀವು ನಾ ಮತ್ತೆ ನೆಕ್ಸ್ಟ್.
ಆಗಲ್ಲ. ಹ್ಞೂ ಹ್ಞೂ, ಅಂದರೆ ಅಲ್ಲಿ ಕೋಲಿಗೊಂದು ಗಿಡ ಇತ್ತು ಸರ್ ಅಲ್ಲಿ, ಇಲ್ಲಿ ಕೋಲಿಗೊಂದು ಎಲ್ಲ ಫುಲ್ ಫುಲ್.
ಹಾಂ, ಇದು ಫುಲ್ ಫುಲ್ ಇರುತ್ತೆ ರೀ. ಈ ಕಡೆ ಈ ಕಡೆ ಬರೋಕ್ಕಿಲ್ಲ ರೀ. ಈಗ ನೀವು ನಾಳೆ ಮತ್ತೆ ಇದೇ ಟೈಮಿಗೆ ಬಂದು ನೋಡಿರಿ, ಎಲ್ಲ ಫುಲ್ ಆಗಿರ್ತದೆ.
ಹೌದು ಸರ್, ಹೌದು ಸರ್.
ಹ್ಞೂ ಹಾಂ ಹಾಂ, ಕಾಣ್ತಾರೆ ಅಷ್ಟೇ, ಹೋಗೋಕ್ಕಿಲ್ಲ.
ಅಂದರೆ ಆ ಕಡೆ ಈ ಕಡೆ ಯಾರು ದಾಟೋಕ್ಕಾಗಲ್ಲ, ಆ ಕಡೆ ಇರುವಂಥ ಕಾಣ್ತಾರೆ ಹೊರತಾಗಿ ಹೋಗೋಕ್ಕಾಗಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ,
ಇದು ಒಂದು ವರ್ಷಕ್ಕೆ ಬರ್ತಂತ ಹಾಕೀವಿ ರೀ.
ಒಂದು ವರ್ಷ.
ಈಗ ಬೆಳೆ ತಂಪಲ್ಲ, ತಂಪಿಗೆ ಬೇಸ್ ಬೆಳಿತೈತಂತ.
ಓಹೋ, ಹೌದು ಸರ್. ಇವತ್ತು ನಾವು ವಿಡಿಯೋ ಮಾಡೋಕೆ ಕಾರಣ ಏನಂತ ಗೊತ್ತಿಲ್ಲ ಸರ್, ಮಳೆ ಎನಿ ಟೈಮ್ ಬರ್ತಾ ಇದೆ, ಮತ್ತೆ ಮಳೆ ಬಂತು. ಅಂದರೆ ಈ ಕೋಲಿಗೊಂದು ಸಸಿ ಇರುತ್ತೆ ಸರ್, ಈ ಕೋಲಿಗೆ ಏನಿದೆಯಲ್ಲ ಒಂದು ಸಸಿ, ಎರಡು ಸರ್.
ಹಾಂ, ಕೋಲಿಗೆ ಎರಡು ರೀ. ಆ ಕೋಲಿಗೆ ಎರಡು ಇದಾವೆ ನೋಡಿರಿ, ಈ ಕಡೆ ಒಂದು, ಆ ಕಡೆ ಒಂದು.
ಓಹೋ, ಇದು ಒಂದು ಸಸಿ, ಇದು ಒಂದು ಸಸಿ
ಹಾಂ, ಇದು ಮತ್ತೆ ಈ ಇಲ್ಲಿ ಪ ಪ ಇದು ತಂತಿತನ ಸಪೋರ್ಟ್ ಸಲುವಾಗಿ ಕಟ್ಟಿಗೆ ಇಟ್ಟಿದ್ದಂಗೆ.
ಕಡಿ ಸರ್.
ಹಾಂ,
ಹಾಂ ಹಾಂ, ನಾಳೆ ದೊ ಮರ ದೊಡ್ಡದಾಗಿಂದ ಕೋಲು ತೆಗಿತೀರಿ ಸರ್ ಇನ್ನು?
ಅದು ಹೋದು ಇರ್ಬೋದು, ಸಂಬಂಧ ಇಲ್ಲ ಅದು.
ಓಹೋ, ಹೌದಂತ.
ಹಾಂ, ಅದೇ ಸಪೋರ್ಟ್ ಈಗ ಸದ್ಯ ಸಪೋರ್ಟ್ ಸಲುವಾಗಿ ಇರೋದು.
ಹ್ಞೂ ಹ್ಞೂ ಹ್ಞೂ,
ಹ್ಞೂ, ಆ ಸಿಸ್ಟಮ್ ಈ ಸಿಸ್ಟಮ್ ಇದು ರೀ ವ್ಯತ್ಯಾಸ.
ಅಂದರೆ ಎಷ್ಟು ಫುಟ್ ಇದೆ ಸರ್?
ಏನು ರೀ, ಕಂಬಲಿದ್ದ ಕಂಬಕ್ಕೆ ಹತ್ತು ಫೂಟ್ ರೀ.
ಹ್ಞೂ ಸರ್, ಹತ್ತು ಫುಟ್ ಇದೆ.
ಹತ್ತು ಫೂಟ್ ಸಾಲಿದ್ದ ಸಾಲಿಗೆ ಹತ್ತು ಫೂಟ್.
ಹತ್ತು ಹತ್ತು ಫೀಟಲ್ಲಿ ಎಷ್ಟು ಸ ಗಿಡ ಕುಂತಿದೆ ಸರ್?
ಹತ್ತು ಫೀಟಲ್ಲಿ ಕುಂತವಲ್ಲ ರೀ ಅಲ್ಲಿ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ಸಸಿ.
ಹದಿನಾರು ಸಸಿ. ಆ ಕಡೆ ಹದಿನಾರು, ಈ ಕಡೆ ಹದಿನಾರು.
ಹಾಂ, ಅಲ್ಲಲ್ಲ, ಟೋಟಲ್ ಹದಿನಾರು.
ಹಾಂ, ಟೋಟಲ್.
ಆ ಕಡೆ ಎಂಟು, ಈ ಕಡೆ ಎಂಟು, ಆ ಕಡೆ ಎಂಟು, ಹದಿನಾರು ಸಸಿ ಕುಂತಾವೆ.
ಹಾಂ ಹಾಂ, ಆ ಕಡೆ ಎಂಟು, ಈ ಕಡೆ ಎಂಟು. ಹ್ಞೂ ಹ್ಞೂ ಹದಿನಾರು ಸಸಿ ಕುಂತಿದೆ ಸರ್.
ಹ್ಞೂ ಈಗ ಟೋಟಲ್ ಈಗ ಎರಡು ಸಾವಿರ ಸಸಿ ಕುಂತಾವ್ರಿ ಈಗ.
ಒಂದು ಎಷ್ಟು ಎಕರೆ? ಒಂದು ಎಕರೆ ಇದೆ ಸರ್?
ಇದು ಅರ್ಧ ಎಕ್ರೆ ಕಮ್ಮಿ ಐತ್ರಿ.
ಅರ್ಧ ಎಕರೆ. ಒಂದು ಎಕರೆ ಸಂತೆ ಇಲ್ಲ ಸರ್?
ಹಾಂ, ಇಲ್ಲ ಇಲ್ಲ ಇಲ್ಲ, ಅರ್ಧ ಎಕ್ರೆ ಕಡಿಮೆ ಐತ್ರಿ.
ಹಾಂ ಹಾಂ, ಅರ್ಧ ಎಕರೆ ಕಡಿಮೆ ಇದೆ. ಒಂದು ಅರ್ಧ ಎಕರೆ ಕಡಿಮೆಗೆ ಎರಡು ಸಾವಿರ ಸಸಿ ಕುಂತವೆ ಸರ್.
ಎರಡು ಸಾವಿರ ಸಸಿ ಕುಂತಾವೆ. ಒಂದು ಎಕ್ರೆ ಕುಂದ್ರೆ ಇದು ಕುಂತಾವೆ.
ಹ್ಞೂ ಓಹೋ, ಪರವಾಗಿಲ್ಲ ಸರ್. ಅಂದರೆ ಆ ಸಿಸ್ಟಮೇ ಬೇರೆ, ಈ ಸಿಸ್ಟಮೇ ಬೇರೆ.
ಆ ಸಿಸ್ಟಮ್ ಒಂದು ಎಕ್ರೆ ಕೊಡು. ಹೌದು.
ಹಾಂ ಹಾಂ,
ಇದು ಆದರೆ ಸ್ವಲ್ಪ ಖರ್ಚಿನ ಅದೇ ಸೇಮ್ ಬರುತ್ತೆ, ಸ್ವಲ್ಪ ಜಾಸ್ತಿ ಬರುತ್ತೆ.
ಖರ್ಚು ಸರ್ ಎರಡೂವರೆ ಲಕ್ಷ
ಈಗ ಎರಡೂವರೆ ಲಕ್ಷ ಆಯ್ತು ರೀ ಇದಿಷ್ಟಕ್ಕೆ.
ಅರ್ಧ ಎಕರೆಗೆ.
ಅರ್ಧ ಎಕ್ರೆಗೆ, ಅರ್ಧ ಎಕ್ರೆಗೆ ಒಳಗೆ, ಅರ್ಧ ಎಕ್ರೆ ಅನ್ಕರಿ. ಹಾಂ, ಎರಡೂವರೆ ಲಕ್ಷ ಆಯ್ತು.
ಹಾಂ, ಅರ್ಧ ಎಕರೆ ಹೊಲಕ್ಕೆ ಎರಡು ಲಕ್ಷ, ಎರಡೂವರೆ ಲಕ್ಷ
ಎರಡೂವರೆ ಲಕ್ಷ, ಎರಡೂವರೆ ಲಕ್ಷ. ಹೌದು.
ಅಂದರೆ ಪ್ರಾಫಿಟ್ ಚೆನ್ನಾಗಿ ಆಗುತ್ತೆ ಸರ್ ಅದ್ರೊಳಗೆ.
ಹಾಂ, ಚೆನ್ನಾಗಿ.
ಹ್ಞೂ
ಈಗ ಒಂದು ಎಕರೆ ಬರುತ್ತೆ ರೀ.
ಹೌದೌದು ಸರ್,
ಅದು ಒಂದು ಎಕರೆ ಇಲ್ದಿಂಗ ಇದು ಅರ್ಧ ಎಕರೆಗೆ ಬರುತ್ತೆ.
ಅರ್ಧ ಎಕರೆಗೆ ಬರುತ್ತೆ
ಬರುತ್ತೆ.
ಸರ್.
ಹ್ಞೂ ಅದೇ ಸಿ ಒ ಸಿ ರೀ, ಯೂರಿಯಾ ರೀ.
ಏನು ಸರ್ ಗೊಬ್ಬರ ಹಾಕ್ತಿದ್ರೆ ಸರ್ ನಿಮ್ಮ ಲೇಬರ್?
ಅದು ಉಸುಗಿನಾಗ ಕಲಿಸ್ಬೇಕು.
ಹಾಂ ಹಾಂ
ಉಸುಗಿಗೆಲ್ಲ ತೊಯ್ದೋಗೈತೆ ಅಂತೇಳಿ ಯೂರಿಯಾದಾಗ ಕಲಸಿ ಸ್ವಲ್ಪ ಸಿ ಒ ಸಿ ರೀ, ಬ್ಲೂ ಕಾಪರ್ ಅಂತೇಳಿ ಇದು ರೀ.
ಹಾಂ ಹಾಂ ಇದು ಏನೇನು ಮಿಕ್ಸ್ ಮಾಡಿ ಸರ್? C S blue copper. ಓಹೋ, ಇದು ಸರ್ ಬ್ಲೂ ಕಾಪರ್ ಸರ್.
ಅದು ರೀ. ಹ್ಞೂ ಹಾಂ ರೀ.
ಹಾಂ ಹಾಂ, ಅಂದರೆ ಇದು ಏನು ಸರ್ ಇದು?
ಅದು ಕೊಳಿ ರೋಗ ಅದು ಬರಲ್ಲ. ಮಳೆ ಭಾಳ ಆಗಿದ್ರೆ ಕೊಳಿತಾವಲ್ಲ ರೀ, ಕೊಳ್ಳಾರ್ದ ಗಿಡಗಳು ಕೊಳ್ಳಾರ್ದು.
ಹಾಂ, ಅಂದರೆ ಕೊಳಿಬಾರ್ದು ಅಂತೇಳಿ, ಗಿಡಗಳು ಕೊಳಿಬಾರ್ದು ಅಂತ.
ಹ್ಞೂ, ಕೊಳಿಬಾರ್ದಂತ ಕೊಳಿಬಾರ್ದಂತ ಹಾಕೋದು ಅಷ್ಟೇ.
ಹ್ಞೂ, ಮಳೆ ಜಾಸ್ತಿ ಆಯ್ತು ಅಂದ್ರೆ.
ಹಾಂ, ಅದಕ್ಕೆ ರೀ ನೀರು ನಿಂತಿರ್ತಾವಲ್ಲ, ಅದು ಕೊಳ್ಳಾರ್ದು ಇರುತ್ತೆ ಅಂತೇಳಿ ಇದನ್ನ ಕಲ್ಸಿ ಹಾಕೋದ್ರಿ ಅಷ್ಟೇ.
ಹ್ಞೂ ಹಾಂ, ಕಲ್ಸಾಕು.
ಹ್ಞೂ ಯೂರಿಯಾ ಗೊಬ್ಬರ ರೀ ಉಸ್ಕಿನಾಗ ಹಾಕಿದ್ರೆ ನಡಿತೈತಿ.
ಅದೇನು ಹಿರಿಯ ಗೊಬ್ಬರ ಸರ್? ಉಸುಬು ಅಂದರೆ ಹಾಂ, ಮಳೆ ಆಗಿದೆ ಸರ್, ಹಂಗಾಗಿ ಕಲ್ಸಿ ಮಿಕ್ಸ್ ಮಾಡ್ತೀವಿ.
ಉಸ್ಗೆ ಎಲ್ಲ ತೊಯ್ದೋಗಿರುತ್ತೆ ಈಗ ಅಂತೇಳಿ. ಹ್ಞೂ, ಅದ್ರ ಸಲುವಾಗಿ ಹಾಂ ಯೂರಿಯಾ ಕಲಸಿ ಹಾಕ್ತೈತಿ. ನೀರಾಗ ಕಲ್ಸಿನೂ ಹಾಕ್ಬೋದು ರೀ.
ನೀರ ಕಲಸಿ ಸರ್.
ಆದ್ರೆ ಈಗ ನೀ ಮಳೆನೇ ಆಗ್ಯದಲ್ಲ ಬೇಡ ಅಂತೇಳಿ ಹಾಂ ಅದ್ರ ಸಲುವಾಗಿ ಇದನ್ನ ಹಾಕ್ತೈತಿ ಅಷ್ಟೇ ಅಷ್ಟೇ ರೀ.
ಓಹೋ, ತೇವಾಂಶ ಹಿಡ್ಕೊಂಬಿಡುತ್ತೆ ಅಂತೇಳಿ ಸರ್. ಇವೇನೋ ಲೈಟಿಂಗ್ ಹಾಕ್ತಾರಂತ ಕೇಳ್ಪಟ್ಟಿದ್ದೆ ಸರ್, ಕರೆ ನೀವೇನು ಹಾಕೋ ಚಾನ್ಸಸ್ ಇದೆ?
ಹಾಂ, ಹಾಕ್ತಾರೆ ಕೆಲವು ಮಂದಿ ಹಾಕ್ಯಾರ, ಭಾಳ ಮಂದಿ ಹಾಕ್ಯಾರ. ನಾವು ಹಾಕಂಬ್ರಿ ನೆಕ್ಸ್ಟು ಇಯರ್.
ಹಾಕ್ತಾರ ಸರ್? ಸರ್ ಅದ್ರ ಹಾಕಿಂದ ಏನು sir benefit sir lighting?
Benefit ಏನಕ್ಕೆ ಏನಿಲ್ಲ ರೀ. ಇದು ಪೋಲಿಗೆ ಈಗ ಪೋಲಿಗೆ ಒಂದು ಬಲ್ಫ್ ಹಾಕ್ಬೇಕು ರೀ.
ಫೋಲಿಗೆ ಒಂದು ಬಲ್ಫು.
ಪೋಲಿಗೆ ಒಂದು ರೀ.
ಹ್ಞೂ ಹ್ಞೂ ಹ್ಞೂ
ಆ ಟ್ವೆಲ್ವ್ ವ್ಯಾಟ್ಸಿನವು ಹಾಕಿದ್ರೆ ಅದೇನಾಯ್ತಂದ್ರೆ ರಾತ್ರಿ ಕಡಿಮೆ ಆದದಕ್ಕೆ ಥಂಡಿ ಟೈಮ್ದಾಗ ರಾತ್ರಿ ಕಡಿಮೆ ಆಗುತ್ತಲ್ಲ, ಆ ಥರ ಆಗಿ ಚಳಿ ಸಲುವಾಗಿ ಇದು ಹಣ್ಣು ಫ್ಲವರಿಂಗ್ ಬಿಡಲ್ಲ ರೀ, ಬಿಡಲ್ಲ.
ಹ್ಞೂ ಹೋ, ಚಳಿ ಬೆಳಿತೇನೆ ಸರ್? ಚಳಿಗೆ ಬಿಡಲ್ಲ ಸರ್? ಅಂದರೆ ಚಳಿ ಏನು ಇರಬಾರ್ದು?
ಆ ಚಳಿನೂ ಇರ್ಬೋದು, ಇದ್ರೂ ನಡಿತೈತೆ ರೀ.
ಹಾಂ,
ಆದ್ರೆ ಹಗಲು ಟೈಮ್ ಜಾಸ್ತಿ ಇರುತ್ತಲ್ಲ ಈಗ, ಥಂಡಿ ಟೈಮ್ ಬಂದಾಗ ಹಗಲು ಕಡಿಮೆ ಆಗುತ್ತೆ.
ಓಹೋ, ಹೌದು ಸರ್, ಹೌದು ಹೌದು.
ಆ ಸಲುವಾಗಿ ನಾಲ್ಕೈದು ತಾಸು ಬಲ್ಫ್ ಹಾಕ್ತಾರೆ ರೀ. ಲೈಟ್ ಲೈಟಿಂಗ್ ಹಾಕಿದ್ರೆ ಮುನ್ನೂರ ಅರ ಅರವತ್ತೈದು ದಿವಸ ಬೆಳೆ
ಓಹೋ, ಮುನ್ನೂರ ಅರವತ್ತೈದು ದಿವಸ ಬೆಳೆ, ವರ್ಷ ಪೂರ್ತಿ.
ಬೆಳೆ ವರ್ಷ ಪೂರ್ತಿ ಆಗುತ್ತೆ. ಹ್ಞೂ ಹ್ಞೂ ಆಗುತ್ತೆ. ಇದು ನೆಕ್ಸ್ಟ್ ಇಯರ್ ಮಾಡೋಣ ಅಂತ ನೋಡೋಣ ರೀ, ಮಾಡಿ.
ಪ್ಲ್ಯಾನಿಂಗ್ ಮಾಡ್ತಾಯಿದೆ ಸರ್. ಹ್ಞೂ ಹ್ಞೂ
ಇದ್ರಾಗ ಇನ್ನೊಂದು ಟೈಪ್ ಟೈಪ್ ಮಾಡ್ತಾರೆ. ಇದೇ ಪೋಲು ಹೈಟ್ ಮಾಡ್ತಾರೆ ರೀ.
ಹೆಂಗೆ? ಹ್ಞೂ ಸರ್. ಒಂದು ಪೋಲ್ ಹೈಟ್ ಮಾಡ್ತಾರೆ,
ಹನ್ನೆರಡು ಹನ್ನೆರಡು ಫೀಟ್ ಮಾಡ್ತಾರೆ ಒಬ್ಬೊಬ್ಬರು.
ಕಂಬ ಹೈಟ್ ಮಾಡ್ತಾರೆ.
ಹಾಂ, ಕಂಬ ಹೈಟ್ ಮಾಡಿ ಇವೇ ಸಸಿಗಳ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಇಡ್ತಾರೆ ರೀ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಓಹೋ,
ಇಲ್ಲಿಗೊಂದು ಸ್ಟೆಪ್ಪು, ಅಲ್ಲಿಗೊಂದು ಸ್ಟೆಪ್ ಬರಂಗೆ ಡಬಲ್ ಸ್ಟೆಪ್ ಆ ಥರನೂ ಮಾಡ್ಲಾಕತ್ತಾರ.
ಅಂದರೆ ಡಬಲ್ ಸ್ಟೆಪ್ಪು. ಓಹೋ, ನೀವು ಮಾಡ್ತೀರಾ ಸರ್ ಅದರ?
ಅದು ನಾ ಇಲ್ಲ, ಅದೇನಿಲ್ಲ ರೀ, ಬಲ್ಪಿಂದಂತೂ ನೋಡೋಣ. ಬಲ್ಪಿಂದ ನೆಕ್ಸ್ಟ್ ಇಯರ್ ನೋಡಿ.
ಬಲ್ಬ್ ಮಾಡ್ತೀರಾ ಸರ್. ಅಂದರೆ ಮುನ್ನೂರ ಅರವತ್ತೈದು ದಿನ ಬೆಳಿಬೇಕಂತ ಮಾಡಿದ್ದೀರಿ ತಾವು ಕೂಡ.
ಹಾಂ, ಇದೊಂದಿಷ್ಟು ಇದೊಂದಿಷ್ಟು ಮಾಡಮ್ರಿ, ಮಾಡಿ ನೋಡೋಣ.
ಪರವಾಗಿಲ್ಲ ಸರ್, ಮಾಡಿ ಚೆನ್ನಾಗಿ ತೋಟ ಮೇಂಟೈನ್ ಮಾಡ್ತಾಯಿದ್ದೀರ.
ಮಾಡಿ ಮಾಡಿ
ನೋಡಿ, ಆ ಆ ತೋಟ ಕೂಡ ಭಾಳ ಮೇಂಟೈನ್ ಮಾಡಿದ್ದಾರೆ ಸರ್.
ಅದೇ ಸರ್. ಅದೇ
ಇಷ್ಟೊಂದು ಐಡಿಯಾ ಬರ್ಬೇಕಾದ್ರೆ ಹೆಂಗೆ ಸರ್ ನಿಮಗೆಲ್ಲ ಮೈಂಡಲ್ಲಿ?
ಏನು ಐಡಿಯಾ ಐತ್ರಿ, ಹಂಗೆ ನೋಡ್ಕೊಂಡು ಯೂಟ್ಯೂಬ್ನಾಗ ನೋಡಿದ್ವಿ, ಮಾಡ್ಬೇಕು ನೋಡೋಣ ನಾವು.
ಹ್ಞೂ ಅಂದರೆ ಯೂಟ್ಯೂಬ್ ಅಷ್ಟು ಮಹತ್ವ ಇದೆ ಸರ್ ಈ ಸೋಷಿಯಲ್ ಮೀಡಿಯಾ.
ಹಾಂ, ಪರವಾಗಿಲ್ಲ. ಹಾಂ, ಇಲ್ಲ ಇಲ್ಲ, ಆಯ್ತು. ಸೋಷಿಯಲ್ ಮೀಡ್ಯಾ ಭಾಳ ಅನುಕೂಲ ಆಗೈತೆ ರೀ.
ನೋಡಿ ಸ್ನೇಹಿತರೆ, ನಮ್ಮ ಸರ್ ಯೂಟ್ಯೂಬ್ ನೋಡಿ ಇಷ್ಟೊಂದು ಎಲ್ಲ ಸಾಹಸ ಮಾಡಿದ್ದು ಯೂಟ್ಯೂಬಲ್ಲೇ ನೋಡಿದ್ದಲ್ಲ ಸರ್?
ನೋಡಿ, ಯೂಟ್ಯೂಬಲ್ಲಿ ನೋಡೋದು, ಆಮೇಲೆ ನಮ್ಮ ಅಪ್ಪವ್ರ ಸಪೋರ್ಟ್ ರೀ.
ಹ್ಞೂ ಓಹೋ, ಅಪ್ಪವ್ರ ಸಪೋರ್ಟ್ ಇರಲೇಬೇಕಾಗತ್ತೆ.
ಹಾಂ ಹಾಂ, ಇರಲೇಬೇಕು ರೀ. ಅವ್ರು ಅವ್ರು ಧೈರ್ಯ ಕೊಡೋದು ಅವರೇ ರೀ.
ಹ್ಞೂ ಹೌದೌದು ಸರ್.
ಹಾಂ, ಅದು ಹಂಗಾಗಿ ಮಾಡೀವಿ ನಾವು.
ಕರೆ ಮನೆಯಲ್ಲಿ ಸಪೋರ್ಟ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು.
ಹಾಂ, ಅದ್ರಾಗಂತೂ ಸಕ್ಸಸ್ ಆದೀವಿ ರೀ.
ಹ್ಞೂ ಆಗ್ತಾರೆ ಸರ್, ಸಕ್ಸಸ್ ಆಗೇ ಆಗ್ತಾರೆ.
ಇದ್ರಾಗೂ ಆಗ್ಬೇಕು ನೋಡೋಣ.
ಅಂದರೆ ಅಲ್ಲಿ ಅಲ್ಲಿ ಒಂದು ಪಟ್ಟು ಅಂದರೆ ಎರಡು ಪಟ್ಟು ಇದೆ ಸರ್ ಇಲ್ಲಿ.
ಹಾಂ, ಅದೇ ರೀ.
ಹ್ಞೂ
ಅದ್ರಾಗ ಆದಷ್ಟು ಖರ್ಚು ಕಡಿಮೆ ಮಾಡ್ಬೇಕಂತೇಳಿ ಇದ್ದದ್ರಾಗೆ ಅಡ್ಜಸ್ಟ್ ಮಾಡಿ ಮಾಡೀವಿ ರೀ.
ಹಾಂ ಸರ್.
ಎಲ್ಲವೂ ಸ್ವಲ್ಪ ಆದಷ್ಟು ಕಡಿಮೆ ಕಡಿಮೆ ಮಾಡಿ ಆದ್ರೂ ಎರಡೂವರೆ ಲಕ್ಷ ಆತು ರೀ.
ಸರ್ ಎರಡೂವರೆ ಲಕ್ಷ ಆ ತೋಟಕ್ಕೆ ಎಷ್ಟು ಖರ್ಚಾಗಿದೆ ಸರ್ ಅಲ್ಲಿ?
ಎರಡೂವರೆ ಲಕ್ಷ ಆತು ರೀ. ಅದಕ್ಕೆ ಇಪ್ಪತ್ತ್ಮೂರು ಲಕ್ಷ ಆತು ರೀ ಅವಾಗ. ಹ್ಞೂ ಹಾಂ, ಐದು ಎಕರೆ.
ಇಪ್ಪತ್ತ್ಮೂರು ಲಕ್ಷ ಖರ್ಚಾಗಿದ್ದು, ಬಟ್ ಅದಕ್ಕಿಂತ ಡಬಲ್ ತೆಗೆದಿರ ಸರ್?
ಹಾಂ, ಡಬಲ್ ಅನ್ನೋಕ್ಕೇನಿಲ್ಲ ರೀ, ತೆಗ್ದಿರ್ತೀವಿ,
ಹಾಂ, ತೆಗೆದಿರ್ತಾರೆ ಸರ್. ಪರ ಸರ್ ಮಳೆ ಬರ್ತಾ ಇದೆ.
ಬರಲ್ಲ.
ಇಷ್ಟು ಇಷ್ಟೊಂದು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ತಮಗೆ.
ಓಕೆ ಸರ್,
ಯಾಕೆಂದರೆ ನಿಮ್ಮಂಥ ರೈತರು ನೋಡಿ ಇನ್ನಷ್ಟು ರೈತರು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಡ್ಬೋದು.
ಮಾಡ್ಬೇಕು ಮಾಡ್ಬೇಕು. ಅದೇ ಎಲ್ಲ ಮಾಹಿತಿ ತಿಳ್ಕೊಂಡು ಮಾಡ್ಬೇಕು ರೀ. ಯಾರು ಮಾಡಿದ್ರು ಇನ್ನೇನೋ ಮಾಡಿವಂತ ಮಾಡಿದ್ರೆ ಆಗಲ್ಲ ರೀ.
ಹೌದಾ ಸರ್? ಹೌದೌದು ಸರ್.
ಎಲ್ಲ ಲೇಬರ್ ಟೈಪು ಎಲ್ಲವೂ ತುಟ್ಟಿ ಆಗ್ಯಾವಲ್ಲ ರೀ, ಕಷ್ಟ.
ಹೌದು ಸರ್. ಸ್ನೇಹಿತರೆ, ನಮ್ಮ ಸರ್ ಇಷ್ಟೊತ್ತನಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇತಿಹಾಸ ಯೂಟ್ಯೂಬ್ ಪುಟ ಚಾನಲ್ ವತಿಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದ ಸರ್ ನಿಮಗೆ.
ಹಾಂ
ಯಾಕೆ ನಮ್ಮ ಯೂಟ್ಯೂಬರ್ ಬಂದರೆ ಯಾರಾದರೂ ಬಂದರೆ ಅವರಿಗೆ ಈ ಥರ ಮಾಹಿತಿ ಕೊಡಿ ಸರ್.
ಹ್ಞೂ ಆಯ್ತು ಸರ್,
ಯಾಕೆಂದರೆ ನೀವು ಕೊಡುವಂಥ ಮಾಹಿತಿ ಇನ್ನೊಬ್ಬ ರೈತರಿಗೆ ಉಪಯೋಗ ಆಗುತ್ತೆ sir.
ಆಯ್ತು, ಕೊಡ್ತೀವಿ ಸರ್, ಖಂಡಿತ ಕೊಡ್ತೀವಿ.
Thank you so much sir.
Okay.